ಕೊಬ್ಬರಿ ಎಣ್ಣೆ ಹಾಕ್ತಾ ಇರಬೇಕಿತ್ತು, ಹಾಕಿದಿದ್ರೆ ಹಿಂಗೆ ಮಾರ್ಕ್ ಉಳ್ಕೋತಿರ್ಲಿಲ್ಲ. ಹಾಕ್ತಾ ಇದ್ರಾ?
ಆಲ್ಮೋಸ್ಟ್ ಹಾಕಿದ್ದೀನಿ.
ಆಲ್ಮೋಸ್ಟ್ ಹಾಕಿದ್ದೀರಾ. ಮೇಲ್ಗಡೆ ಡ್ರೈ ಚಿಪ್ಪೆ ಥರ ಒಣಗಿರುತ್ತಲ್ವ, ಅದು ಕೂಡ ಹಾಗೆ ಇದ್ರೂ ಕೂಡ ಡ್ರೈ ಅಬ್ಸರ್ವ್ ಎಳ್ಕೊಬಿಡ್ತಾ ಇರುತ್ತೆ. ನೀವು ಹಾಕುವಂಥ ಎಣ್ಣೆ ಡ್ರೈ ಇರುತ್ತಲ್ವ ಮೇಲ್ಗಡೆ ಚಿಪ್ಪೆ ಥರದ್ದು, ಅದು ಕುಡ್ಕೊಬಿಡ್ತಿರುತ್ತೆ.
ಹಾಂ.
ಅವಾಗ ಈ ಥರ ಮಾರ್ಕ್ ಆಗಿಬಿಡುತ್ತೆ. ಇದು ಬರೀ ನಿಮ್ಗೆ 15ರಿಂದ ಒಂದು 20 ದಿನ ಇರುತ್ತೆ ಅಷ್ಟೇನೆ, ಜಾಸ್ತಿ ದಿನ ಇರಲ್ಲ. ಕಂಪ್ಲೀಟ್ ಇಯರ್ ಲೋಬ್ ಕಂಪ್ಲೀಟ್ ಆಗಿದೆಯಾ?
ಹ್ಞೂ, ನಿಜವಾಗ್ಲೂ.
ಖುಷಿ ಆಯಿತಾ? ಆಗುತ್ತೋ ಇಲ್ವೋ ಅಂತ ಭಯ ಆಗ್ತಿತ್ತು, ಬಟ್ ಕವರ್ ಆಗಿರೋದು ಸ್ವಲ್ಪ ಪೇಷನ್ಸಿಂದ ಇರಬೇಕು ಅಷ್ಟೇ. ಅದು ಅಂದರೆ ಹೆದರ್ಕೊಬಿಡ್ತೀರಾ ನೀವುಗಳು. ಹೆದರ್ಲಿಲ್ಲ ಅಂದರೆ ಕರೆಕ್ಟಾಗಿ ಕವರಪ್ ಆಗುತ್ತೆ. ಕಿವಿ ಚುಚ್ಚೋಣ ಅಂತ ಸುಮಾರು ಜನ ಅಂದ್ಕೊಂಡಿರ್ತೀರ. ಕಿವಿ ಚುಚ್ಚಿ ಕೊಡೋಣ, ಫಸ್ಟಿಗೆ ಮಾರ್ಕ್ ಮಾಡ್ಕೊಬಿಡೋಣ. ಮಾರ್ಕ್ ಮಾಡ್ಕೊಂಡ್ರೆ ನೀವು ಅನ್ಕೋತಿದ್ರ ಅದೇ ಜಾಗದಲ್ಲೇ ಕಿವಿ ಚುಚ್ಚುತ್ತೀನಿ ನಾನು, ಒಳಗಡೆ ತುಂಬ ಇನ್ನೂ 10 ಪಟ್ಟು ಸ್ಟ್ರಾಂಗೇ ಆಗಿರುತ್ತೆ. ಅದೇ ಜಾಗದಲ್ಲೇ ಕಿವಿ ಚುಚ್ಚಿದಾಗ ನಿಮ್ಗೆ ಬೇಗ ಅರ್ದು ಹೋಗಲ್ಲ ಅನ್ನೋದು ಕೂಡ ಇರುತ್ತೆ. ಮಿನಿಮಮ್ ಒಂದು 3 ತಿಂಗಳು ತುಂಬ ದೊಡ್ಡ ಒಲೆ ಹಾಕೊಳ್ದೇ ಇದ್ರೆ ಮಾತ್ರ. ಈಗ ಚುಚ್ಚಿಸ್ಕೊಂಡು ಮತ್ತೆ ಹಾಗೆ ನೀವು ದೊಡ್ಡ ಒಲೆ ಹಾಕೊಳ್ತೀನಿ ಅನ್ನೋದಾದ್ರೆ ಸ್ಟ್ರಾಂಗ್ ಆಗಿರಲ್ಲ. ದೊಡ್ಡ ಒಲೆ ಹಾಕೋಬೇಕು ಅಂದರೆ 3 ತಿಂಗಳು ಬೇಕಾಗುತ್ತೆ.